Hi friends, Gomi Adigeli ಇವತ್ತಿನ ರೆಸಿಪಿನಲ್ಲಿ ಒಂದು ಸೂಪರಾಗಿರೋ ಲಾಡು ಮತ್ತು ಬರ್ಫಿ ಎರಡೂ ಮಾಡೋ ಅಂಥದ್ದು ರೆಸಿಪಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಬಂದು ಕಡಲೆ ಹಸಿಟ್ಟು ಮತ್ತು ಮೈದಾ ಹಸಿಟ್ಟಲ್ಲಿ ಎರಡು ಮಿಕ್ಸ್ ಮಾಡಿ ಮಾಡೋ ಅಂಥ ಸಿಹಿ ತಿಂಡಿ. ಒಂದೇ ಥರ ಮಾಡಿ ಬೋರ್ ಹೊಡೆದ್ರೆ ಈ ಥರ ತಿಂಡಿ ಟ್ರೈ ಮಾಡಿ ನೋಡಿ. ಅದಕ್ಕೆ ಫಸ್ಟು 1 ಕಪ್ ಸಕ್ಕರೆನ ಪೌಡ್ರು ಮಾಡ್ಕೊಬೇಕು. ಇದ್ರ ಜೊತೆಗೇ ಏಲಕ್ಕಿ ಪುಡಿ, ಏಲಕ್ಕಿನೂ ಸೇರಿಸಿ ಪೌಡ್ರು ಮಾಡಿ ಇಟ್ಕೊಳ್ಳಿ. ಇವಾಗ ಒಂದು ಬಾಣಲಿಗೆ ಅರ್ಧ ಕಪ್ಪು ಕಡಲೆ ಹಸಿಟ್ಟು, ಅರ್ಧ ಕಪ್ಪು ಮೈದಾ ಹಸಿಟ್ಟು ಎರಡು ಮಿಕ್ಸ್ ಮಾಡಿಕೊಂಡು ಅರ್ಧ ಕಪ್ಪು ತುಪ್ಪದಲ್ಲಿ, ಪೂರ್ತಿ ಹಾಕೋದೇನು ಬೇಡ, 2 ಟೇಬಲ್ ಸ್ಪೂನು ತುಪ್ಪನ ಇವಾಗ ಸೇರಿಸ್ಕೊಳ್ಳೋಣ. ಬೇಕಿದ್ದರೆ ಆಮೇಲೆ ಬೇಕಾದರೆ ಮಾತ್ರ ಸೇರಿಸ್ಕೊಳ್ಳಿ. ಇದನ್ನು ಆದಷ್ಟು ಮೀಡಿಯಮ್ ಅಥವಾ ಲೋ ಫ್ಲೇಮಲ್ಲಿಟ್ಟು ಹುರಿಬೇಕು. ಯಾಕಂದರೆ ಕಡಲೆ ಹಸಿಟ್ಟು ಮೈದಾ ಹಸಿಟ್ಟು ಬೇಗ ಬ್ರೌನ್ ಆಗೋಗುತ್ತೆ, ಆಮೇಲೆ ಬೇಗನೆ ಕಪ್ಪಗಾಗೋದ್ರೆ ಟೇಸ್ಟ್ ಚೆನ್ನಾಗಿರಲ್ಲ. ಅದರಿಂದ ಸ್ವಲ್ಪ ಆದಷ್ಟು ಮೀಡಿಯಮ್ಮು ಅಥವಾ ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಕೆಂಪಗಾಗೋವರೆಗೂ ನೋಡಿ. ಇವಾಗ ಅರ್ಧ ಕೆಂಪಗಾಗಿದೆ, ಈಗ ಇನ್ನೊಂದು ಚೂರು ಕೆಂಪಗಾಗೋವರೆಗೂ ನೋಡಿ, ಈ ಥರ ಇಷ್ಟರ ಮಟ್ಟಿಗೆ ಆಗೋವರೆಗೂ ನೀವು ಕೆಂಪಗಾಗೋವರೆಗೂ ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ನೀವು ಹುರ್ಕೊಬೇಕು. ಹುರ್ಕೊಂಡು ಸ್ಟವ್ ಆಫ್ ಮಾಡಿಬಿಡೋಣ, ಅದು ಸ್ವಲ್ಪ ಆರಬೇಕು. ಇವಾಗ ಒಂದು ತಟ್ಟೆಗೆ ತುಪ್ಪ ಸವರಿ ಇಟ್ಕೊಂಬಿಡೋಣ. ಈಗ ಸ್ವಲ್ಪ ಆರಿದೆ. ಇದಕ್ಕೆ ನಾವು ಪುಡಿ ಮಾಡಿ ಇಟ್ಕೊಂಡಿರೋ ಸಕ್ಕರೆನ ಸೇರಿಸ್ಕೊಳ್ಳೋಣ. ಈಗ ನಾನು 4 ಟೇಬಲ್ ಸ್ಪೂನ್ ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ. ಫಸ್ಟು ಇದನ್ನು ಚೆನ್ನಾಗಿ ಕಲಿಸ್ಬಿಟ್ಟು ಆಮೇಲೆ ಬೇಕಾದರೆ ನೀವು ಸಕ್ಕರೆ ಇನ್ನೊಂಚೂರು ಸೇರಿಸ್ಕೊಬೋದು ಸಕ್ಕರೆ ಪುಡಿನ. ನಾನು ಅದು 4 ಇದ್ರ ಇವಾಗ ಬಂದು ಒಂದು 2 ಟೇಬಲ್ ಸ್ಪೂನು ನಾನು ಸೇರಿಸ್ಕೊಂಡಿದ್ದೀನಿ. ಎರಡೂ ಸೇರಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅರ್ಧ ನಾನು ಒಂದು ಪ್ಲೇಟಲ್ಲಿ ಹಾಕಿ ಬರ್ಫಿ ಥರ ಕಟ್ ಮಾಡೋಕ್ಕೆ ನಿಮಗೆ ತೋರ್ಸೋಕ್ಕೆ ನಾನು ಮಾಡ್ತಾಯಿದ್ದೀನಿ. ಇನ್ನು ಅರ್ಧದಲ್ಲಿ ಸ್ವಲ್ಪ ಲಾಡು ಥರ ಮಾಡಿ ತೋರಿಸ್ತೀನಿ. ಎರಡೂ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಈಸಿ, ಮನೇಲಿರೋ ಇಂಗ್ರೀಡಿಯೆಂಟ್ಸ್ ಇಟ್ಟು ಮಾಡೋ ಅಂಥದ್ದು ಸ್ವೀಟ್ ಇದು. ಡಿಫ್ರೆಂಟಾಗೂ ಇರುತ್ತೆ, ತುಂಬ ಬೇಗನೂ ಆಗುತ್ತೆ, ಚೆನ್ನಾಗೂ ಇರುತ್ತೆ. ಖಂಡಿತ ಇದನ್ನು ಟ್ರೈ ಮಾಡಿ ನೋಡಿ, ಮಕ್ಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ.
ಸುಲಭವಾಗಿ ಮಾಡೋ ಅಂಥ ಸಿಹಿ ತಿಂಡಿ ಇದು. ಬಂದ್ಬಿಟ್ಟು ಕಟ್ ಮಾಡಿ ಇಟ್ಬಿಡಿ, ಒಂದು 2 ಅವರ್ ಆರಿದ ಮೇಲೆ ನೀವು ಈ ಥರ ತೆಗೆದ್ರೆ ಚೆನ್ನಾಗಿ ಬರುತ್ತೆ ಇದು. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ನಾನು ಇನ್ನೊಂದು ಸ್ವಲ್ಪ ಒಂದು 5-6 ಲಾಡು ಥರ ಮಾಡಿ ನಿಮಗೆ ತೋರ್ಸೋಕ್ಕೆ ಅಂತ ಮಾಡಿದ್ದೀನಿ. ಅದೂ ಎರಡೂ ಥರನೂ ಬರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಖಂಡಿತ ಇದನ್ನು ಟ್ರೈ ಮಾಡಿ ನೋಡಿ. ಸುಲಭವಾಗಿ ಮಾಡೋ ಅಂಥ ರೆಸಿಪಿ. ನನ್ನ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ರೆಸಿಪಿನಲ್ಲಿ ನಿಮ್ಮನ್ನು ನೋಡೋವರೆಗೂ thank you.